ಹೆಸರು SSLCಲಿ ಓದ್ತಾ ಇರೋದು, CBSE syllabus. ಅವಳು ಡೇ ಬೋರ್ಡಿಂಗ್ ಹಾಕಿರೋದು ನಾವು, ಏಕೆಂದರೆ ಅವ್ರ ತಾಯಿ ಹುಷಾರಿಲ್ಲದ ಕಾರಣದಲ್ಲಿ ಅವಳನ್ನು ಬೋರ್ಡಿಂಗ್ ಹಾಕ್ತಾ, ಯಾಕೆ ಅವ್ರ ತಾಯಿಗೆ ಮತ್ತೆ Boarding Aravind international boarding school, Girigoudana Kunigal ತಾಲೂಕಿದ್ರಲ್ಲಿ.
ಯಾವ ಸ್ಕೂಲ್ಗೆ ಬೋರ್ಡಿಂಗ್ ಹಾಕಿರೋದು?
ಅಲ್ಲಿ ಸ್ಕೂಲ್ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಹಾಕ್ತಾ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋತಾರೆ, ಮಕ್ಕಳನ್ನ ಕೇರ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಈ ಥರ ನೋಡಿದ್ರೆ ಮಕ್ಕಳನ್ನ ಅಲ್ಲಿ ಕೇರೇ ಮಾಡ್ತಿಲ್ಲ, ಮತ್ತು ಮಾನವೀಯತೆಯೇ ಮೆರೀತಿಲ್ಲ. ಅವ್ರಿಗೆಲ್ಲ ಹಣಕಾಸಿನ ವಿಚಾರ ಬಂದುಬಿಟ್ರೆ ಮಾನವೀಯತೆಯೇ ಇಲ್ಲ ಅವ್ರ ಹತ್ರ. ಆ ಥರ ನಮಗೆ ಇದಾಗಿದೆ. ಬೇರೆ ಮಕ್ಕಳು ಆಗಲೇ ಮುಂದೆ ಹಿಂದೆ ಆಗಿತ್ತು ಅಂತ ಈಗ ಹೇಳ್ತಿದ್ದಾರೆ. ಈಗ ಕೇಳಿದ್ರೆ ನಮಗೆ ಯಾವುದೋ ಕ್ಯಾಮ್ರಾ ಇಲ್ಲ, ಮತ್ತು ಅವರು ಬಿದ್ದಂಥ ಡ್ಯಾಮೇಜ್ ಆಗ್ಸಂತ ಫೋಟೋ ಮೊಬೈಲಲ್ಲೂ ಕೂಡ ಒಂದು ಫೋಟೋ ತೆಗೆದು ಕಳಿಸಿಲ್ಲ, ಅಲ್ಲಿ ವೀಡಿಯೋ ಮಾಡಿ ಕಳಿಸಿಲ್ಲ. ಈ ಥರ ಆಗಿದೆ, ಈ ಥರ ಬಿದ್ದಿದ್ದು ಸ್ಪಾಟು ಕೇಳ್ತಿಲ್ಲ. ಅದಕ್ಕೆ ನಾವು ಕಂಪ್ಲೇಂಟ್ ಕೊಡೋದಕ್ಕೆ ಉದ್ದೇಶ ಅಂದರೆ ಇಲ್ಲಿಗೆ ಬಂದಿದ್ದೀವಿ ನಾವು. ಹಾಸ್ಪಿಟ್ಲಿಗೆ ಬಂದಿರೋ ಕಾರಣದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು, MM ಹಾಸ್ಪಿಟ್ಲ್ ಕುಣಿಗಲ್ ಅಲ್ಲಿ ಆಗಲ್ಲ ಅಂತಂದರು. ಅಲ್ಲಿ ಆಗಲ್ಲ ಅಂತಂದಾಗ ನಾವಿಲ್ಲಿ THO ಅವ್ರನ್ನ ಕನ್ಸಲ್ಟ್ ಮಾಡಿ ಈ ಹಾಸ್ಪಿಟ್ಲಿಗೆ ಕರ್ಕೊಬಂದ್ವಿ. ಇದು true life hospital, BDA complex ಹಿಂಭಾಗ ಪಕ್ಕದಲ್ಲಿರ್ತಕ್ಕಂಥದ್ದು.
ಏನಾಗಿದೆ ನಿಮ್ಮ ಮಗಳಿಗೆ?
ಅವಳಿಗೆ ಎರಡು ಕಾಲು ತೊಡೆ ಮೂಳೆ ಮುರಿದಿದೆ, ಪಾದದ ಬೆರಳು ಮುರಿದಿದೆ, ದವಡೆಯಲ್ಲಿದೆ ಇದೆಲ್ಲ ಪೂರ್ತಿ ಇದೆಲ್ಲ ಒಸಡು ಮತ್ತು ದವಡೆಯನ್ನು ಅದು ಪೂರ್ತಿ ಮುರಿದೋಗಿದೆ. ಅದನ್ನು ಇದು ಮಾಡಿ ಆಪ್ರೇಷನ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಆಪ್ರೇಷನ್ ಮಾಡಿ ಸರಿಪಡಿಸ್ಬೇಕು. ಅವಳು ಸುಮಾರು 4 ತಿಂಗಳಿಂದ 5 ತಿಂಗಳು ಬೆಡ್ ರೆಸ್ಟ್ ಕ್ಯೂರ್ ಆಗಬೇಕು. ಈ ಇದು ಮಾಡ್ತಿದ್ದಾರೆ. ಅದೇ ಇವರು ಅದನ್ನು ಯಾವ ರೀತಿ ಇವ್ರು ಹೇಳಿದ್ರೆ ಕೆಳಗಡೆಯಿಂದ ಬಿದ್ದರೆ ಆ ಥರ ಏಟಾಗೋದಿಲ್ಲ, ಯಾರೋ ದುಡ್ಡು ದುಡ್ಡು ತೆರಳೋರಿಂದ ಮಗಳು ಹೇಳ್ತಿದ್ದಾರೆ. ಆ ಕಾರಣದಲ್ಲಿ ಇದು ಮಾಡಿದ್ದೀವಿ.
ಮೇಲ್ನೋಟಕ್ಕಿದೆ ಏನು ಅನ್ನಿಸ್ತದೆ?
ಮೇಲ್ನೋಟಕ್ಕೆ ಸ್ಕೂಲ್ನವರು ರ್ಯಾಗಿಂಗ್ ಮಾಡಿ ಯಾರೋ ಟೀಚರ್ಸ್ ಇದು ಯಾರೋ ಇದು ಮಾಡಿಕೊಂಡು ಬೇಕು ಅಂತ ಉದ್ದೇಶಪೂರ್ವಕವಾಗಿ ಮಗಳನ್ನ ಮೇಲಿಂದ ತಳ್ಳಿರೋ ಮಟ್ಟ ಕಾಣ್ತಿದೆ. ಇದು ಮಾಡಿಕೊಂಡು ಅದು ಯಾರಿಗೆ ಅಂದರೆ ಯಾವುದೋ ಕಾರಣಕ್ಕೆ ಗೊತ್ತಿಲ್ಲದಿರೋ ಕಾರಣದಲ್ಲಿ ಮುಚ್ಚಾಕನ ಇದರಲ್ಲಿ ಇವರು ಒಳಗಡೆ ಏನು ನಡೆದಿರೋ ಗೊತ್ತಿಲ್ಲ, ಇವರು ಏನು ಮಾಹಿತಿ ಕೊಡ್ತಾ ಇಲ್ಲ ನಮಗೆ. ನಮ್ಗೆ ಕಾಣ್ತಿರೋದು ಸ್ಕೂಲ್ನವರು ಇಲ್ಲ ಮಕ್ಕಳೆಲ್ಲ ಆಗಿದೆ, ಇಲ್ಲ ಸ್ಕೂಲ್ನವರು ಯಾರೋ ಮಾಡಿ ಈ ಥರ ಮೇಲೆ ಇವರು ಏನೋ ತರಕ್ಕೆ ಹೋದಾಗ ಮೇಲೆ ದೂಡಿ ಕೆಡಗವ್ರೆ, ಇದು ಉದ್ದೇಶಪೂರ್ವಕವಾಗಿ ಕೆಲಸ ಮಾಡೋದ್ರಿಂದ ನಮಗೆ ಮಾಹಿತಿ ಕಾಣ್ತಿದೆ, ಮೇಲ್ನೋಟ ಕಾಣ್ತಿದೆ. ಅದೇ ಭಾನುವಾರ ಮಾಡಿದರು, ನಾನು ಇರೋಕ್ಕಾಗಲ್ಲಮ್ಮ ಇಲ್ಲಿ, ನನಗೆ ಎಲ್ಲ ಟೀಚರ್ಸು ಮತ್ತು ವಾರ್ಡನ್ಗಳು ಎಲ್ಲ ನಮಗೆ ಹಿಂಸೆ ಕೊಡ್ತಾರೆ, ಇರೋಕ್ಕಾಗಲ್ಲ, ನಾನು ಡೇ ಬೋರ್ಡಿಂಗ್ ಮನೆಗೆ ಹೋಗ್ತೀನಿ, ಇಲ್ಲಿರೋದಕ್ಕೆ ತೊಂದರೆ ಕೊಡ್ತಾರೆ, ಯಾವುದಕ್ಕೆ ಸಣ್ಣ ಪುಟ್ಟಕ್ಕೆಲ್ಲ ಟಾರ್ಚರ್ ಮಾಡ್ತಾರೆ, ತೊಂದರೆ ಆಗ್ತದೆ ಅಂತ ಭಾನುವಾರ ಫೋನ್ ಮಾಡಿದಾಗ ನಾವು ಸೋಮವಾರ ಬಂದು ಮಾತಾಡ್ತೀವಿ ಬಿಡವ ಅಂತಂದ್ವಿ. ಆದರೂ ಸೋಮವಾರ ಇದು ಮಾಡಿದ್ಮೇಲೆ ಮಧ್ಯಾಹ್ನ ಮೇಲೂ ಕೂಡ ಕಾಲ್ ಮಾಡಿದಾಗ ಅದೇ ಮಾತು ಹೇಳ್ತೀವಿ, ಆಯಿತು ಇವತ್ತೊಂದು ಸಲ ಇರ್ತೀನಿ ಬಿಡಿ ಅಂತಂದರು. ಆ ವಿಚಾರ ಅವ್ರಿಗೆ ಮಾಹಿತಿ ಗೊತ್ತಾಗಿ ಈ ಥರ ಎಲ್ಲ ಹೇಳ್ತಮ್ಮ ಪೇರೆಂಟ್ಸ್ಗೆಲ್ಲ ಈ ಥರ ಮಾಹಿತಿ ಕೊಡ್ತಾಳೆ ಇವರು, ನಮ್ಮ ಸ್ಕೂಲ್ ಹೆಸರು ಕೆಟ್ಟೋಯ್ತದೆ ಅಂತ ಅಂದ್ಬಿಟ್ಟು ಇವರು ಅದನ್ನು ಮುಚ್ಚಾಕ ಮಟ್ಟಕ್ಕೆ ಏನೋ ಮಾಡಿ ಮಗಳನ್ನ ದೂಡಿ ಏನೋ ಮಾಡಿದ್ದಾರೆ. ಅದು
ನಿಮ್ಮ ಮಗಳಿಗಾಗಿರೋ ಘಟನೆಗೆ ಸ್ಕೂಲೇ ನೇರ ಕಾರಣ ಅಂತೀರಾ?
ಸ್ಕೂಲೇ ಕಾರಣ. ಸ್ಕೂಲಿನ ಇರ್ತಕ್ಕಂಥ ಕಮಿಟಿಯವ್ರು ಇರ್ತಾರೋ, ಇಲ್ಲ ಒಳಗಡೆ ವಾರ್ಡನ್ ಇರ್ತಾರೋ, ಇಲ್ಲ ಅದು ನೋಡಿ ಮೇಂಟೆನೆನ್ಸ್ ಮಾಡೋರು ಇರ್ತಾರೋ, ಇಲ್ಲ ವಾಚ್ಮ್ಯಾನ್ಗಳು ಇರ್ತಾರೋ, ಯಾರೋ ಒಟ್ಟಿನಲ್ಲಿ ಸ್ಕೂಲಿನ ಕಮಿಟಿ ಇದ್ರೇ ಅದು ಆಗಿರ್ತಕ್ಕಂಥದ್ದು. ಅದನ್ನು ಬಿಟ್ಟರೆ ಬೇರೆ ಎಲ್ಲೂ ಆಗಿಲ್ಲ. ಅದು ಹೊರಗಡೆ ಆಗಿದ್ರೆ ನಮ್ಗೆ ಗೊತ್ತಾಗಿರೋದು. ಇದು ಬೆಳಗಿನ ಜಾವ ಅವರು ಏನೋ ನಿದ್ದೆ ಮಾಡೋ ಟೈಮಲ್ಲಿ ಏನೋ ಮಾಡಿ ಮಾಡಿದ್ದಾರೆ ನಮ್ಮ ಕಣ್ಣು ಕಾಣ್ತಿರೋ ಮಟ್ಟಕ್ಕೆ. ಇದನ್ನು ಕೇಳಿದ್ರೆ ವಿಡಿಯೋ ರೆಕಾರ್ಡಿಂಗ್ ಇಲ್ಲ, ಅವ್ರು ಹೆಂಗೆ ಬಿದ್ರು ನಮಗೆ ಗೊತ್ತಿಲ್ಲ, ನಾವು ನೋಡಿಲ್ಲ.
ಕೇಳಿದ್ರೆ ಯಾವುದೇ ರೆಕಾರ್ಡ್ ಇಲ್ಲ ಅಂತ ಹೇಳ್ತೆ.
ಬಿದ್ದಿರೋದು ಟೈಮಲ್ಲಿ ನಮ್ಗೆ ಫೋನ್ ಬಂತು, ಹೋದ್ವಿ ನೋಡಿದ್ವಿ, ಹಾಸ್ಪಿಟ್ಲಿಗೆ ಹಾಕಿ ಇದು ಮಾಡಿದ್ವಿ, ನಮ್ಗೆ ಇದು ಅಷ್ಟು ಹೇಳ್ತಾರೆ ವಿನ ಬೇರೆ ಏನು ಹೇಳೋದಿಲ್ಲ ಅವರು.
ಮಾಹಿತಿನೇ ಕೊಡಲ್ಲ. ನಮ್ಮ ಹತ್ರ ಫೋಟೋ ಇಲ್ಲ, ಫುಟೇಜ್ ಇಲ್ಲ ಅಂತಾರೆ. ಬಿದ್ದು ಸ್ಪಾಟ್ ಸ್ಪಾಟಿಂದವ್ರು ಏನಾಗಿದೆ, ಯಾವ ಯಾವ ಥರ ಬಿದ್ದಿದ್ಲು, ಈಗ ಅವ್ರು ಬಿದ್ದ ಮೇಲೆ ನೋಡಿದ್ಮೇಲೆ ಅವ್ರ ಹತ್ರ ಮೊಬೈಲ್ ಫೋನ್ ಮಾಡಬೇಕಾದ್ರೆ ಅದೇ ಮೊಬೈಲಲ್ಲಿ ಫೋಟೋ ತೆಗೆದು ಕಳಿಸ್ಬೋದಾಗಿತ್ತಲ್ವ, ಇಲ್ಲ ಅವರವ್ರು ಇಟ್ಕೊಂಡು ನಮಗೆ ತೋರಿಸ್ಬೋದಾಗಿತ್ತಲ್ವ, ಹಾಸ್ಪಿಟ್ಲಿಗೆ ಬಂದಾಗ ಈ ಥರ ಆಗಿದೆ, ವಾಟ್ಸಪ್ಪಲ್ಲೋ ಮಾಮೂಲಿ ಈ ಥರ ಸೋಷಿಯಲ್ ಇದ್ರಲ್ಲಿ ಈ ಥರ ತೋರಿಸ್ಬೋದಾಗಿತ್ತಲ್ವ. ಈಗ ವಾರ್ಡನ್ ಹತ್ರ ಫೋನ್ ಇತ್ತು, ಅವರು ಕೂಡ ವಾಟ್ಸಪ್ ಬಳಸ್ತಾರೆ ಅಂದಾಗ ಅವರು ಒಂದು ಫೋಟೋನ ವೀಡಿಯೋನ ಮಾಡಿ ಕಳಿಸ್ಬೋದಾಗಿತ್ತು. ಬಿದ್ದಂಥ ಜಾಗನ ಯಾವ ರೀತಿ ಬಿದ್ದಿದ್ದಾಳೆ ಅಂತ ಗೊತ್ತಿದ್ದಾಗ ಎತ್ಕೊಂಡಾಗ ಹಾಸ್ಪಿಟ್ಲಿಗೆ ಹಾಕಿದ್ರೆ ಹಾಸ್ಪಿಟ್ಲಲ್ಲಿ ಕೂಡ ಸ್ಕೂಲ್ನವ್ರು ಯಾರಿಲ್ಲ, ಒಬ್ಬ ವಾರ್ಡನ್ನ ಒಂದು ಲೇಡಿ ಬಿಟ್ಟಿದ್ದಾರೆ, ಆಯಮ್ಮ ಸುಮ್ಮನೆ ಕೂತಿದ್ದಾರೆ. ಮೈ ಕೇಳಿದ್ರೆ ಯಾವ ಥರ ಬಿದ್ದು ನನಗೆ ಗೊತ್ತಿಲ್ಲ ಅಂತಂತಾರೆ. ಅದು ನಮಗೆ ಮಕ್ಕಳು ಕೇಳೋಕ್ಕಿದ್ರೆ ಅವಳು ಈಗ ಎಲ್ಲ ಬಿದ್ದು ಏಟಾಗಿ ಅವಳು ಅರಪ್ರಜ್ಞಾವಸ್ಥೆಯಲ್ಲಿದ್ದಾಳೆ. ಅರಪ್ರಜ್ಞಾವಸ್ಥೆಯಲ್ಲಿದ್ದಾಗ ನಾವು ಮಾತಾಡೋಕ್ಕಾಗ್ತಿಲ್ಲ. ಬರೀ ನಾವು ಕಣ್ಣಲ್ಲಿ ನೋಡಿದ್ರೆ ನಮಗೆ ದುಃಖ ಆಗಿ ಮುಳಿಸ್ಕೊಂಡು ನಾವೇ ಇದಾಗ್ತಾಯಿಲ್ಲ, ಬೇಜಾರು ನಮಗೆ ಮನಸ್ಸು ದುಃಖ ಆಗ್ಬಿಟ್ಟೈತೆ. ನಾವಲ್ಲಿ ಏನೂ ಮಾತಾಡ್ಸೋಕೆ ಕೇಳೋಕ್ಕಾಗ್ತಿಲ್ಲ. ಮಗಳನ್ನ ನಿಜಾಂಶ ಕೇಳೋದಕ್ಕೆ ಅವಳು ಗೊತ್ತಾಗ್ತಿಲ್ಲ. ಅಲ್ಲಿ ಇಲ್ಲಿ ಸ್ಕೂಲ್ನವರು ಮಾಹಿತಿ ಕೊಡ್ಬೇಕು ನಮಗೆ. ಸ್ಕೂಲ್ನವರು ನ್ಯಾಯ ಒದಗಿಸ್ಕೊಟ್ರೆ ಅದೇನಂತ ಗೊತ್ತಾಗುತ್ತೆ. ಮಗಳಿಗೆ ಇದ್ರ ಅನ್ಕಾನ್ಷಿಯಸ್ ಥರ ಇರೋದ್ರಿಂದ, ಸ್ವಲ್ಪ ಇರೋದ್ರಿಂದ ನಾವಲ್ಲಿ ಏನೂ ಮಾತಾಡ್ಸೋಕ್ಕಾಗ್ತಿಲ್ಲ. ಯಾಕೆಂದರೆ ಬಾಯಲ್ಲಿ ಏಟಾಗಿರೋದ್ರಿಂದ ಮಾತು ಮಾತಾಡ್ಸೋಕೆ ಇದಾಗೋದಿಲ್ಲ.
ಒಟ್ಟಲ್ಲಿ ಈ ಹೊಣೆಗೆ ಯಾರು ನೇರ ಹೊಣೆ ಅಂತ ಹೇಳ್ತೀರಾ?
ನೇರ ಹೊಣೆ ಅರವಿಂದ್ ಸ್ಕೂಲ್ನ ಕಮಿಟಿ. ಈಗ ಚೇರ್ಮನ್ ಇರ್ಬೋದು, ಚೇರ್ಮನ್ ಪ್ರಿನ್ಸಿಪಾಲ್ ಇರ್ಬೋದು, ತಿರ್ಗಾ ಅವರ ಅಧ್ಯಕ್ಷರಿರ್ಬೋದು, ಅವ್ರಿಗೆ ಅವರ ಮೇಂಟೆನೆನ್ಸಲ್ಲಿ ಇದೆ ಅಂತಂದಾಗ ಯಾವ ರೀತಿ ನೋಡ್ಕೊಳ್ಬೇಕು ಮಕ್ಕಳನ್ನ, ವಾರ್ಡನ್ಗಳು ಅಲ್ಲಿ ರೆಸ್ಪಾನ್ಸ್ ಮಾಡಬೇಕಾದವರು, ಅಲ್ಲಿ ವಾಚ್ಮನ್ಗಳು ನೈಟ್ ಇರಬೇಕಾದ್ರೆ ನೈಟಲ್ಲಿ ಯಾರು ನೋಡ್ಕೋತಿದ್ರು, ಯಾವ ಥರ ನೋಡ್ಕೊತಿದ್ರು, ವರ್ಷ ವರ್ಷ ನೋಡಿದಂಗೆ ಈಗ ಯಾಕೆ ಇದು ಮಾಡ್ತಿಲ್ಲ, ಬೇರೆ ಮಕ್ಳಿಗೆಲ್ಲ ಈ ಥರ ಆಗ್ತದಲ್ಲ, ಬೇರೆ ಮಕ್ಳಿಗೆ ಆಗದೆ ಇರಲಿಂದ ನಾವು ಇದನ್ನು ಕಾನೂನು ಬಾಹಿರಬದ್ಧವಾಗಿ ತಗೊಳ್ಳಿ ಒಂದು ಸ್ವಲ್ಪ ಅಂತ ನಾವು ಎಲ್ಲನೂ ಭೇಟಿ ಮಾಡೋಕ್ಕೆ ಬರ್ತಾಯಿದ್ವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಲೋಕೇಶ್ ಅಂತ. ಅವರ ದೊಡ್ಡಪ್ಪ ಆಗಬೇಕು ಶ್ರೀ ಮೋಕ್ಷಗೆ. ಅವ್ರು ನಮ್ಮ ಹೆಂಡ್ತಿನ ತಂಗಿ ಮಗಳು.